ತಾಳಿಕೋಟೆ ಪಟ್ಟಣದಲ್ಲಿ ಹನ್ನೆರಡನೇ ವರ್ಷದ ಗಣೇಶೋತ್ಸವ ಅಂಗವಾಗಿ ಕಳೆದ ಒಂಬತ್ತು ದಿನಗಳಿಂದ ವಿವಿಧ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು, ಭವ್ಯ ಅನ್ನ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಗುರುವಾರದಂದು ವಿಧಾನ ಪರಿಷತ್ತಿನ ಸದಸ್ಯರಾದ ಸಿಟಿ ರವಿ ಅವರು ಆಗಮಿಸಿ ತಾಳಿಕೋಟೆಯ ಶ್ರೀ ಖಾಸ್ಗತೇಶ್ವರ ಮಠಕ್ಕೆ ಭೇಟಿ ನೀಡಿ ಅಜ್ಜರ ಆಶೀರ್ವಾದ ಪಡೆದುಕೊಂಡು ನಂತರ ಹಿಂದೂ ಮಹಾಗಣಪತಿಯ ಕೊನೆಯ ದಿನದ ಕಾರ್ಯಕ್ರಮದಲ್ಲಿ ಸನಾತನ ಧರ್ಮ ಉಳಿದರೆ ಭಾರತ ಉಳಿಯಲು ಸಾಧ್ಯ ಎಂಬ ಸಂದೇಶವನ್ನು ಉದ್ದೇಶಿಸಿ ಮಾತನಾಡಿ ಹಾಗೂ ಹಿಂದೂ ಸಂಸ್ಕೃತಿಯ ವಿನಾಶಕ್ಕೆ ಅನಾದಿ ಕಾಲದಿಂದಲೂ ನಿರಂತರವಾಗಿ ಹುನ್ನಾರ ನಡೆಯುತ್ತಿದೆ. ಆದ್ದರಿಂದ ಹಿಂದೂಗಳು ಜಾಗೃತವಾಗದಿದ್ದರೆ ಧರ್ಮವೂ ಇಲ್ಲ, ದೇಶವೂ ಉಳಿಯುವುದಿಲ್ಲ, ಸಾಧ್ಯ ಇಲ್ಲವೆಂದು.
ಇಲ್ಲವೋ ಅಂತ ಟೆಸ್ಟ್ ಮಾಡಿದೆ. ತಾಳಿಕೋಟೆ ಐತಿಹಾಸಿಕ ನಗರದ ಹಿಂದೂ ಮಹಾಸಭಾ ಗಣಪತಿಯ ಇವತ್ತಿನ ಶೋಭಾಯಾತ್ರೆಯ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಷಟ್ಸ್ಥಳ ಬ್ರಹ್ಮ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ, ಬಾಲತಪಸ್ವಿ ಪರಮಪೂಜ್ಯ ಶ್ರೀ ಸೋಮಲಿಂಗ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ನಮಿಸಿ, ಶ್ರೀ ವೇದಮೂರ್ತಿ ಸಂತೋಷ್ ಭಟ್ ಅವರೇ, ಕಾರ್ಯಕ್ರಮದ ಅಧ್ಯಕ್ಷ.
ನಾವೆಲ್ಲರೂ ಒಂದು ಎಂಬ ವಿಚಾರವನ್ನ ಎಲ್ಲರಿಗೆ ಸಾರುವಂತ ಕೆಲಸ ಆಗಬೇಕು. ಇವತ್ ನೋಡ್ರಿ, ಸಿ ಟಿ ರವಿ ಅವರು ಎಲ್ಲಿ ಹೋಗ್ತಾರ, ಹಿಂದುತ್ವವನ್ನ ಜಾಗೃತಗೊಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಈ ಮಹಾನಗರಕ್ಕೆ ಬಂದಿದ್ದಾರಂದ್ರ ನಮ್ಮ ಸಮಾಜ ಒಕ್ಕಟ್ಟಾಗಿ ಕೆಲಸ ಮಾಡಬೇಕು ಬಂಧುಗಳೇ. ನಾವೆಲ್ಲರೂ ಏನು ಆಗ್ತಾ ಇದೀವಿ ಅಂದ್ರ ವಿದೇಶ ವಿದೇಶದ ಸಂಸ್ಕೃತಿಗೆ ಒಳಗೊಂಡು ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡುವಂತ ಕೆಲಸ.